ಈಗ ನಾವು rangabhoomi ಯಲ್ಲಿ ನಟನೆ ಮಾಡೋದಕ್ಕೂ ಸೀರಿಯಲ್ ಇಲ್ಲ ಸಿನಿಮಾಗೆ ಒಂದು ಕ್ಯಾಮ್ರಾ ಫ್ರೇಮಿಂಗ್ ಆಗಿ ವರ್ಕ್ ಮಾಡೋದಕ್ಕೂ ತುಂಬಾ ಟೆಕ್ನಿಕಲ್ ಗೊತ್ತಿರಬೇಕು ಅಂತ ಹೇಳ್ತಾರಮ್ಮ.
ಹೌದು ಹೌದು, ಗೊತ್ತಿರಬೇಕು, ಖಂಡಿತ ಖಂಡಿತ ಗೊತ್ತಿರಬೇಕು.
ಇದ್ರ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳ್ತೀರಾ? ಹೆಂಗದು?
ಈಗ ನಮಗೆ ಡ್ರಾಮಾದಲ್ಲಿ ಮಾಡುವಾಗ ದೊಡ್ಡ ಸ್ಟೇಜ್, ಅದ್ರ ತುಂಬ ಓಡಾಡ್ಕೊಂಡು ಮಾಡ್ತೀವಿ, ಅಲ್ಲಿ ಅಷ್ಟು ಜನ ಕೂತಿರ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಇದು ಇಷ್ಟೇ ಬಾಕ್ಸು, ಇದು ಇಷ್ಟರಲ್ಲೇ ನಮ್ದೇನಿದ್ರು ತೋರಿಸ್ಬೇಕಲ್ಲ, ಭಾವನೆಗಳು ಇದೆಲ್ಲ ತೋರಿಸ್ಬೇಕು.
ಹ್ಮ್ ಹ್ಮ್
ನನಗೆ ಗೊತ್ತಿರಲಿಲ್ಲ.
ಹ್ಮ್
ನಾನು ಬಂದೆ, ಇವರು ಸೀತಾರಾಮ ಅವ್ರದ್ದು ಒಂದ್ಸಲ ನಮಗೆ ಲುಕ್ ಟೆಸ್ಟು ಇದಕ್ಕೆ ಕರೆಸಿದ್ರು, ಸ್ಕ್ರೀನ್ ಟೆಸ್ಟ್ ಥರ ಕರೆಸಿದ್ರು.
ಹ್ಮ್ ಹ್ಮ್ ಸ್ಕ್ರೀನ್ ಟೆಸ್ಟ್ ತರ ಆಡಿಷನ್. ಹ್ಮ್.
ನಾನು ಸರಿ ಹೋದೆ, ಯಾವ್ದಾದ್ರು ಒಂದು ಡೈಲಾಗ್ ಮಾತಾಡ್ರಿ ಅಂತ ಅಂದರು. ಅದಕ್ಕೆ ನಾನು ಅಂತಂದು ಯಾವ ಡೈಲಾಗ್ ಮಾತಾಡಿದ್ರಿ ನನಗೆ ಬರಲ್ಲ, ನೀವು ಅದನ್ನ ಡ್ರಾಮಾದಲ್ಲಿ ಮಾಡಿರ್ತಾರಲ್ಲ ಮಾತಾಡ್ರಿ ಅಂದರು.
ಮಾತಾಡ್ರಿ.
ಅವರು ಆ ಥರ ಗೂಡ್ನಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ.
ಹಾ.
ನಾನು ತಗೋ ಸ್ಟೇಜ್ ತುಂಬ ಓಡಾಡ್ಕೊಂಡು ಮಾಡಂಗೆ ಮಾಡ್ಬಿಟ್ಟೆ, ಆ ಕ್ಯಾಮ್ರಾ ಸಿಕ್ಕ
<laughs> ಓಕೆ. ಅವಾಗ ಯಾವ್ದು ಪಾತ್ರ ಮಾಡಿದ್ರಿ ಏನಾದ್ರೂ ಜ್ಞಾಪಕ ಇದೆಯಮ್ಮ ಈಗ?
ಅವ್ರೇನು ಅನ್ಲಿಲ್ಲ.
ಅದನ್ನ ಅಟ್ಲೀಸ್ಟ್ ಒಂದ್ ಎರಡ್ ಲೈನು.
ಅವ್ರು ಯಾವ ಪಾತ್ರನೇ ಮಾಡಲಿಲ್ಲಲ್ಲ ಅವರಲ್ಲಿ, ನಾನು ಅವರಲ್ಲಿ ಪಾತ್ರನೇ ಮಾಡಿಲ್ಲ.
ಹಾ, ಪಾತ್ರನೇ ಮಾಡಿಲ್ಲ.
ಯಾಕಂದ್ರೆ ಇಲ್ಲಿ ಕಾಮಿಡಿ ಪಾತ್ರ ಮಾಡ್ತಿದ್ನಲ್ಲ ನಾನು, ಆ ಡೈಲಾಗೆ ತಗೊಂಡು ಕಾಮಿಡಿದನ್ನೇ.
ಹಾ, ಆ ಡೈಲಾಗ್ ಏನಾದ್ರು ಜ್ಞಾಪಕ ಇದೆಯಾ ಅಂತ ಒಂದ್ ಚೂರು ಆಗಿ ಒಂದೆರಡು ಲೈನ್ ಪ್ಲೀಸ್ ಪ್ಲೀಸ್ ಅಮ್ಮ.
ಹ್ಞೂ ಅಲ್ಲ, ಅದು ಹಳ್ಳಿದು ಅವನು ಅಂದ್ರೆ SSLC ಓದಿರ್ತಾಳೆ, ಆದ್ರೆ ಸುಧಾರಿಸಿರಲ್ಲ.
ಹಾ ಹಾ, ಸುಧಾರ್ಸಿರಲ್ಲ. ಹಾ.
ಹಳ್ಳಿ ಥರ ಇಲ್ಲಿ ಇಲ್ಲಿ ಮೊಣಕಾಲು ತನಕ ಮ್ಯಾಲ ಸೀರೆ ಉಟ್ಕೊಳ್ಳೋದು, ಇಷ್ಟಾಗಲ ಕುಂಕುಮ ಹಚ್ಕೊಳ್ಳೋದು, ಬಿಗ್ಗಿಯಾಗಿ ಜಡೆ ಹಾಕೊಳ್ಳೋದು, ಕೈ ತುಂಬ ಬಳೆ ಹಾಕೊಂಡು ಈ ಥರ.
ಹ್ಮ್ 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 ಹಾ
ಆಮೇಲೆ ಸಿಟಿಗೆ ಬಂದಾಗ ಒಬ್ಬ ನನ್ನ ಇದು ಮಾಡ್ತಿರ್ತಾನೆ, ನೀನು ತೀರಿ ನೋಡು, ತುತುಮ ನೋಡು ಅಂತ ತೊದಲೆ ಆತ ಹಂಗಿರ್ತಾನೆ.
ಹ್ಮ್ ಹಾ
ಅವನ ಜೊತೆ ಮಾತಾಡೋದು ಇದಿತ್ತು.
ಮಾಡಿದ್ರಿ.
ಅಂದರೆ ಡ್ರೆಸ್ ಚೇಂಜ್ ಮಾಡಿ ಮಾಡಿ ಅವನ್ನ ಮರಳು ಮಾಡೋದು.
ಓ.
ನನಗೆ ಹಿಂಗೆ ಮಾಡಿ ಮಾತಾಡಿದಾನಲ್ಲ ಇವನು, ನನ್ನೇ ಲವ್ ಮಾಡಂಗೆ ಮಾಡ್ಬೇಕು ಅವನ್ನ ಅಂತ ಆ ಥರ.
<laughs> ಹಾ, ನಾನೇನು ಅಬ್ಬಾ. ಹಾ.
ಅಲ್ಲ, ನಾನು ಈ ಸೀರೆ ಉಟ್ಕೊಂಡು ಹೊಂಟ್ರೆ ಒಬ್ಬ ನನ್ನ ಮಗನೂ ನನ್ನ ಕಡೆ ಕಣ್ಣೆತ್ತು ನೋಡೋಂಗಿಲ್ಲ. ಅದೇ ಪ್ಯಾಂಟು ಸ್ಕರ್ಟು ಚೂಡಿದಾರ ಹಾಕೊಂಡು ಹೊಂಟ್ರೆ ಸಣ್ಣ ಹುಡುಗರಿಂದ ಹಿಡಿದು ಮಣ್ಣಿಗೆ ಹೋಗೋ ಹಣ್ಣು ಮುದುಕರು ಕಣ್ಣೆಲ್ಲ ನನ್ನ ಮೇಲೆ. ಅಂದರೆ ಮನುಷ್ಯರಿಗಿಂತ ಈ ಬಟ್ಟೆಗೆ ಭಾಳ ಕಿಮ್ಮತ್ತಾದಂಗಾತಲ್ಲ. ನಾನೆಲ್ಲ ಹಳ್ಳಿಯೊಳಂಗ ಇರ್ಬೇಕಂತೀನಿ, ಆದರೆ ಅದೇನು ಬಗೆಹರಿದಿಲ್ಲ. ಅದಕ್ಕಂತಾನೆ ಇಷ್ಟು ದಿವಸ ಪ್ಯಾಂಟು ಸ್ಕರ್ಟು ಚೂಡಿದಾರ ಹಾಕೊಂಡು ಪ್ರಶಾಂತನ್ನ ಮರಳು ಮಾಡ್ತಿದ್ದೆ. ಇವತ್ತು ನೋಡೋಣ ಅಂತ ಈ ಸೀರೆ ಉಟ್ಟಿದ್ದೀನಿ, ಏನು ಹಾಕತ್ತೋ ಆಗಲಿ. ಪ್ರಶಾಂತ, ಎಷ್ಟು ಹಾರಾಡ್ತೀಯೋ ಹಾರಾಡೋ, ನಾನು ನೋಡ್ತೀನಿ. ಅಚ್ಚ ಬೇಟೆ, ಎಲ್ಲಿ ತನಕ ಹಾರಾಡ್ತೀಯೋ ಹಾರಾಡು. ಡೂ ಬೇಗಿ ನಾವು ತೋ ಆಂಕ ಖಲೇಗಿ, ಆಖೀರ್ ಕಾಗಜ್ ಕಿ ನಾವು ಕಬ್ ತಕ್ ಚಲೇಗಿ ಅಂತ ಓಡಾಡ್ಕೊಂತ ಮಾತಾಡ್ಬಿಟ್ಟೆ. ಒಂದು ಡೈಲಾಗ್
<laughs>
ಆಮೇಲೆ ಅವರು ಕರೀಲೇ ಇಲ್ಲ ಬಿಡ್ರಿ, ಅವ್ರು ಸೀರೆ ಎಲ್ಲ ಕರೀಲೇ ಇಲ್ಲ.
ಅಂದ್ರೆ ಇನ್ಯಾವ ಮಟ್ಟಕ್ಕೆ ನೀವು ಓಡಾಡಿರ್ಬೋದು ಆ ಫುಲ್ ರೂಮ್ ಒಳಗೆ ಅಂತ.
ಎಲ್ಲೋ ಒಂದು ಫಂಕ್ಷನ್ನಲ್ಲಿ ಅವರು ಸರ್ ಬಂದಿದ್ರು, ಅವ್ರು ಸೀತಾರಾಮ್ ಅವರು.
ಹ್ಮ್.
ನಾನು ಹಿಂಗೆ ನಾನು ಅವ್ರನ್ನ ನೋಡಿದೆ, ತಕ್ಷಣ ನನಗೆ ಡೈಲಾಗ್ ಮಾತಾಡಿದ್ ನೆನಪ. ಒಳಗೆ ನನಗೆ ಸಿಕ್ಕಾಪಟ್ಟೆ ನುಗ್ಗು ತಡ್ಕೊಳಕ್ಕಾಗ್ತಾ ಇಲ್ಲ. ಆಮೇಲೆ ಸುಮ್ಮನೆ ಈ ಕಡೆ ತಿರ್ಕೊಂಡು ಕೂತ್ಕೊಂಡ್ಬಿಟ್ಟೆ ನಾನು. ಅವ್ರ ಸೀರಿಯಲ್ ಕೊನೆಗೂ ಮಾಡಲೇ ಇಲ್ಲ ನಾನು.
ಓ, ಮಾಡ್ಲೇ ಇಲ್ಲ ಯಾವ್ದು. ಅವ್ರು ಅಷ್ಟಕ್ಕೆ ಎದ್ರಿಗೋ ಯಾವ ಇವ್ರ ಕ್ಯಾಮ್ರಾಗ್ ಸಿಗಲ್ಲ, ಬೇಡ ಬಿಡಿ ಸದ್ಯಕ್ಕೆ, ಆಮೇಲೆ ಕರ್ಕೊಳ್ಳೋಣ ಅಂತ.
ಆಮೇಲೆ ಸುಮತಿ ಸೀರಿಯಲ್ ಮಾಡ್ತಿದ್ನಲ್ಲ, ಅವಾಗ ಹೇಳಿದ್ರು, ಅಮ್ಮ ಇಷ್ಟೇ ನಿಂತ್ಕೊಂಡು ಮಾತಾಡ್ಬೇಕಮ್ಮ.
ಹಾ. ಹಾ. ಹ್ಮ್.
ಆಮೇಲೆ ಗಾಯತ್ರಿ ಪ್ರಭಾಕರ್ ಅವರು ನನ್ನ ಜೊತೆ ಬೀಗತಿ ಪಾತ್ರ ಮಾಡಿದರು.
ಹ್ಮ್. ಬೀಗತಿ ಪಾತ್ರ.
ಅವ್ರ ಮಗ ನನ್ನ ಮಗಳು ಹಿಂಗಿತ್ತು ಬೀಗತಿ.
ಹ್ಮ್. ಹ್ಮ್.
ಅವರು, ಮಾಲತಿ ನೀನು ಈ ಕಡೆಗೆ ಹೋದ್ರೂ ಅರ್ಧ ಕಟ್ಟಾಗ್ಬಿಡ್ತೀಯ, ಈ ಕಡೆಗೆ ಹೋದ್ರೂ ಅರ್ಧ ಕಟ್ಟಾಗ್ಬಿಡ್ತೀಯ, ಗೊತ್ತಾಯ್ತಾ?
ಹ್ಮ್. ಹ್ಮ್.
ಹಂಗೆ ನಿಂತಲ್ಲೇ ತಿರುಗಿ ನೋಡೋದಾಯ್ತು, ಹಿಂಗೆ ನೋಡೋದಾಯ್ತು, ಅಕಸ್ಮಾತ್ ಹೋಗೋದಿದ್ರು ಸಹಿತ ಬರೀ ಇಷ್ಟು ಮಾಡಿದ್ರೆ ಸಾಕು ತಡೆದಾಗ ಅಂತ ಹೇಳ್ಕೊಟ್ರು.
ಹ್ಮ್. ಹ್ಮ್. ಓಕೆ. ಆ ಥರ ಅಂದ್ರೆ ಇವಾಗ ಫುಲ್ ರಪಟ್ಟಾಗಿ ಮಾಡಿದ್ನ ನಂಗೆ ಹೇಳಿದ್ರಿ ಡೈಲಾಗು.
ಹೌದು.
ಈಗ ಆ ಫ್ರೇಮಿಗೆ ತಕ್ಕನಾಗೆ ಆ ರಂಗನಾಯಕಿಯಿಂದ ಸೀರಿಯಲ್ಗೆ ಬರುವಂತ ಆರ್ಟಿಸ್ಟ್ ಆಗಿ ಮಾಡಿದಂತಹ ಮೊದಲನೇ ಡೈಲಾಗು ಯಾವ್ದಾದ್ರು ಜ್ಞಾಪಕ ಇದೆಯಾ ಆ ಮೂಮೆಂಟು?
ಮೊದಲು ಡೈಲಾಗೇ ಇರಲಿಲ್ಲ ನಾ ಮಾಡಿದ ಪಾತ್ರದಲ್ಲಿ.
ಓ.
ನನಗಂತೂ ಅದು ಹೋಗುವಾಗ್ಲೇ ಒಂಥರ ಭಯ ಒಳಗಡೆ.
ಹ್ಮ್. ಹ್ಮ್. ಒಂದ್ಸತಿ ಆ ಎಕ್ಸ್ಪೀರಿಯನ್ಸ್ ಬೇರೆ ಆಗಿದೆ.
ಹ್ಞೂ, ಅಲ್ಲಿ ಬೇರೆ ಅದಾಗ್ಬಿಟ್ಟಿತ್ತಾ. ಹೋದಾಗ ನನ್ನ ಮಗಳು ಜೈಲಿನಲ್ಲಿರ್ತಾಳೆ,
ಹ್ಮ್.
ಜೈಲೊಳಗೆ ಇಟ್ಬಿಟ್ಟಿರ್ತಾರೆ. ಅವತ್ತು ತೀರ್ಮಾನ ಆಗೋದಿರ್ತದೆ.
ಹ್ಮ್ ಹ್ಮ್ ಹ್ಮ್.
ನಾನು ದೇವ್ರ ಪೂಜೆ ಮಾಡಕ್ಕೆ ಕೂತಿರ್ತೀನಿ, ನನ್ನ ಮಗಳಿಗೆ ಯಾವುದು ತೊಂದರೆ ಇರ್ಲಾರ್ದಂಗೆ ಬಿಡುಗಡೆ ಆಗ್ಲಪ್ಪ ಅಂತ.
ಹ್ಮ್.
ಅದು ದುಃಖದ ಸೀನೆ ಇತ್ತಲ್ಲ, ನನಗೆ ನಿಜವಾಗ್ಲೂ ದುಃಖ ಬಂದ್ಬಿಟ್ಟಿದೆ, ಹೆಂಗಾಗುತ್ತೋ ಏನೋ, ಭಯ ಭಯ ಭಯ, ಗಾಬರಿ ಈ ಥರ.
ಹ್ಮ್.
ಆಮೇಲೆ ನನಗೆ ಬಂದು ದೇವ್ರ ದೀಪ ಹಚ್ಬಿಟ್ಟು ಇದು ಕುತ್ಕೊಂಡು ದೇವ್ರನ್ನ ಬೇಡ್ಕೊತಿರ್ತೀನಲ್ಲ, ನನಗೆ ಅಳುನೇ ಬಂದ್ಬಿಟ್ಟಿದೆ ನಿಜವಾಗ್ಲೂ.
ಹ್ಮ್.
ಅವಳ ಕಣ್ಣಲ್ಲಿ ನೀರು ಹೋಗ್ತಾ ಐತೆ ಹೋಗ್ತಾ ಐತೆ ಹೋಗ್ತೈತೆ, ಹೆಂಗಪ್ಪ ಹೆಂಗಪ್ಪ, ಭಯ ಭಯ.
ನಿಜವಾಗ್ಲೂನೆ.
ಅದು ನ್ಯಾಚುರಲ್ ಆಗ್ಬಿಡ್ತು. ಯಾಕಂದ್ರೆ ಮಗಳು ಜೈಲಿನಲ್ಲಿದ್ದಾಳೆ, ಇವತ್ತು ತೀರ್ಮಾನ ಆಗ್ಬೇಕು, ಹೊರಗೆ ಬಿಡಬೇಕು, ಅದೊಂದು ಭಯಾನೇ ಇರ್ತದಲ್ಲ, ದುಃಖ ಭಯ ಎಲ್ಲ ಅದು ನ್ಯಾಚುರಲ್ ಆಗಿ ಬಂದ್ಬಿಡ್ತದು.
ಹಾ. ಹಾ.
ಆಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ರಿ ಅಂದರು ಸ್ವಲ್ಪ ಧೈರ್ಯ ಬಂತು.
ಸಮಾಧಾನ ಆಯ್ತಾ ಆಗ ಸ್ವಲ್ಪ.
ಅದಕ್ಕೆ ಎಷ್ಟು ಚೆನ್ನಾಗಿ ಭಾವನೆಗಳು ಹೆಂಗೆ ಕೊಟ್ಟರು ನೋಡ್ರಿ, ಎಷ್ಟು ಚೆನ್ನಾಗಿ, ಅದಕ್ಕೆ ನೋಡ್ರಿ ನಾಟಕದವ್ರು ಅನ್ನೋದು ಅಂದ್ಕೂಡ್ಲೆ ನಾನು ಹತ್ತಿದ್ದೆ, ಅಯ್ಯಪ್ಪ ನಿಜವಾಗ್ಲೂ ನಂಗೆ ಅಳು ಬಂದು ಹತ್ತಿದ್ದೀನಿ, ನಾನೇನು ಮಾಡಿದ್ದೀನಿ ಅದರಲ್ಲಿ.
ಹ್ಮ್. <laughs> ಅಂದ್ರೆ ಎಲ್ಲೋ ಒಂದ್ ಕಡೆ ಅಲ್ಲಿ ನಾವು ಜನನ್ನ ಕನೆಕ್ಟ್ ಆಗ್ಬೇಕು ಅಂದ್ರೆ ಜಾಸ್ತಿ ಆಕ್ಟ್ ಮಾಡ್ಬೇಕು ಅನ್ನೋದ ಕೇಳ್ಪಟ್ಟಿದ್ದೀನಿ.
ಹೌದು, ಡ್ರಾಮಾದಲ್ಲಿ ಸ್ವಲ್ಪ ಓವರ್ ಮಾಡಿ.
ಹೌದಮ್ಮ? ಡ್ರಾಮಾದಲ್ಲಿ ಓವರ್ ಆಗಿ.
ಈಗ ಹೆಂಗೆ ಅಂತಂದರೆ, ಈಗ ಜನಗಳು ಮುಂದೆ ಕೂತಿರ್ತಾರೆ, ಹೌದಾ?
ಹ್ಮ್. ಹ್ಮ್.
ನಾನು ಅಳೋ ಸೀನ್ ಮಾಡಬೇಕು.
ಹ್ಮ್.
ಅಳೋ ಸೀನು ಅಲ್ಲಿ ನೆಲದಲ್ಲಿ ಒಂದು ಕೂತಿರ್ತಾರೆ ಜನ, ಕಡಿಮೆ ಟಿಕೆಟ್ ಅವ್ರದ್ದು, ಅವ್ರದ್ದು 1 ರೂಪಾಯಿ ಟಿಕೆಟ್.
ಹ್ಮ್. ಹಾ. ಓಕೆ, ಅಂದ್ರೆ ಅವ್ರು ಸ್ವಲ್ಪ ದೂರದಲ್ಲಿರ್ತಾರೆ.
ತುಂಬ ದೂರ ಇರ್ತಾರೆ.
ಹಾ ಹಾ ಹಾ.
ಅಲ್ಲಿ ಒಂದು 400-500 ಕುರ್ಚಿ ಹಾಕಿರ್ತಾರೆ.
ಹ್ಮ್.
ಅದ್ರ ಹಿಂದೆ ನೆಲದಲ್ಲಿ ಎತ್ತರದಲ್ಲಿ ಇರುತ್ತೆ, ಅಲ್ಲಿ ಕೂತಿರ್ತಾರೆ ಅವರು.
ಹ್ಮ್.
ಮುಂದೆ ಇರೋರ್ದು 5-5 ರೂಪಾಯಿ ಸೀಟ್ ಇತ್ತು ಅವಾಗ, 5 ರೂಪಾಯಿ ಟಿಕೆಟು.
ಹ್ಮ್. ಹ್ಮ್.
ನೆಲದಲ್ಲಿರೋರು 1 ರೂಪಾಯಿ ಟಿಕೆಟು.
ಹ್ಮ್.
ನೆಲದಲ್ಲಿ ಕೂತ್ಕೋಬೇಕು ಚಾಪೆ ಹಾಸ್ಕೊಂಡು. ಆ ನೆಲದಲ್ಲಿ ಕೂತಿರೋರಿಗೆ ನಾವು ಅಳಬೇಕಾದ್ರೆ ಕಣ್ಣೀರು ಕಾಣಲ್ಲ, ದೂರ ಇರ್ತೀವಿ.
ಹ್ಮ್. ಹ್ಮ್. ದೂರ ಇರ್ತಾರೆ.
ಮುಂದೆ ಕೂತಿರೋರಿಗೆ ಕಣ್ಣೀರು ಕಾಣಬೇಕು
ಓ.
ಅಲ್ವಾ?
ಹ್ಮ್.
ಮುಂದೆ ಕೂತಿರೋರು ಕಣ್ಣೀರು ಸುರಿಸ್ತಾ ನಾವು ಹಂಗೆ ಸರಳವಾಗಿ ಮಾತಾಡ್ಬಿಟ್ರೆ ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಅಳುತ್ತಿದ್ದಾಳೆ ಅನ್ನೋದು.
ಹ್ಮ್, ಅಳ್ತಿದ್ದಾರೆ ಅಂತ.
ಧ್ವನಿಲಿ ತಕೋಬೇಕು, ಧ್ವನಿಲಿ ನಾವು ಅಳ್ತಿದೀವಿ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೆಂಗಮ್ಮ ಅದು? ಈಗ ನಾವು ಹತ್ಲಿ ಅಂದ್ರೆ ಕಣ್ಣಲ್ಲಿ ನೀರ್ ಈಗ ನಾವೇ ತಕ್ಷಣಕ್ಕೆ ಭಾವುಕರಾಗಿದ ತಕ್ಷಣ ಕಣ್ಣಲ್ಲಿ ನೀರ್ ಬಂದ್ಬಿಡತ್ತೆ.
ಕಣ್ಣವು ನೀರು ಬರ್ತಿರ್ಬೇಕು ಅದು.
ಬಟ್ ಧ್ವನಿಲಿ ಹೆಂಗೆ ಅಳೋದ್ ನಾವು?
ಈಗ ನಮ್ಮನೇಲಿ ಕೂತ್ಕೊಂಡು ನಾವು ಅಳ್ತಿರ್ತೀವಿ ಅಂತ ತಿಳ್ಕೊಳ್ಳಮ್ಮ, ಈಗ ಅವ್ರಿಗೆ ಗೊತ್ತಾಗಲ್ಲ, ಪಕ್ಕದಲ್ಲಿ ಯಾರಿಗೂ ಗೊತ್ತಾಗಲ್ಲ, ಕಣ್ಣ ನೀರು ಸುರಿಸ್ತಿರ್ತೀವಿ.
ಹಾ. ಹಾ. ನೀರ್ ಸುರ್ತು
ಅವಾಗ ಅಯ್ಯಯ್ಯೋ ಅಯ್ಯೋ ಅಂದಾಗ ಯಾರೋ ಪಕ್ಕದಲ್ಲಿ ಅಳ್ತಾ ಇದ್ದಾರೆ,
ಯಾರೋ ಕೇಳ್ಸತ್ತೆ. ಹಾ, ಅರ್ಥ ಆಯ್ತು.
ಹೌದಿಲ್ಲ?
ಹೌದು.
ಹಾಗೆ ನೆಲದಲ್ಲಿ ಕೂತಿರೋರಿಗೆ ಧ್ವನಿಯಿಂದ ತೋರಿಸ್ಬೇಕು ನಾನು ಅಳೋದು, ಸಂತೋಷದಿಂದ ನಗೋದಾಗಿರ್ಬೋದು, ಅಳೋದಾಗಿರ್ಬೋದು, ಧ್ವನಿಯಿಂದ ಕೊಡಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಮುಂದೆ ಕೂತಿರೋರಿಗೆ ಕಣ್ಣಿಂದ ನಮ್ಮ ಭಾವನೆಗಳನ್ನ ತೋರಿಸ್ಬೇಕು.
ಹ್ಮ್.
ಹುಸಿ ನಗು, ಸುಮ್ಮನೆ ಸ್ವಲ್ಪ ವ್ಯಂಗ ನಗು, ಅದು ವಿಲನ್ ನಗು, ಅದು <laughs> ಕಣ್ಣಲ್ಲೂ ಬರಬೇಕು, ನಗುನಲ್ಲೂ ಬರಬೇಕು, ವಾಯ್ಸಲ್ಲೂ ಬರಬೇಕು.
ಹ್ಮ್. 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 ಈ ಮೂರು ವರ್ಷನ್ ನಮಗೆ ಸೀರಿಯಲ್ಗೆ ಸಿನಿಮಾಗ್ ಬೇಕಂದ್ರೆ ಹೆಂಗ್ ಮಾಡ್ಕೋಬಹುದಮ್ಮ?
ಇದ್ರಲ್ಲೂ ಮಾಡ್ತೀವಲ್ಲ ನಾವು, ಇದ್ರಲ್ಲೂ ಮಾಡ್ತೀವಿ.
ಹ್ಮ್.
ಅಲ್ಲಿ ಟ್ರೈನಿಂಗ್ ಆಗಿರುತ್ತಲ್ಲ,
ಹಾ.
ಅಲ್ಲಿ ಟ್ರೈನಿಂಗ್ ಆಗಿರುತ್ತೆ.
ಹ್ಮ್.
ಅಲ್ಲಿ ಜೋರಾಗಿ ಒದರ್ಬೇಕು, ಕೂಗ್ಬೇಕಾಗ್ತದೆ ದೂರ ಕೂತಿರೋರು ಕೇಳಕ್ಕೆ.
ಹಾ. ಕೇಳಕ್ಕೆ ಅಷ್ಟಿಲ್ಲ.
ಇಲ್ಲ ಅಷ್ಟೊಂದು ಜೋರಾಗಿ ಮಾತಾಡಂಗಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು
ಅಂದ್ರೆ ಒಟ್ಟು ನಮ್ಮ ಎಕ್ಸ್ಪ್ರೆಷನ್ಸ್ ಗತ್ತನ್ನೋದು ಬರಬೇಕು, ಎಕ್ಸ್ಪ್ರೆಷನ್.
ಗತ್ತನ್ನೋದು ಬರಬೇಕು, ವಾಯ್ಸ್ನಲ್ಲಿ ಬರಬೇಕು, ಮುಖದಲ್ಲಿ ಬರಬೇಕು.
ಓಕೆ. ಹ್ಮ್.
ಅದು
ತುಂಬಾ ಕಡೆ ನಾನು ಕೇಳ್ಪಟ್ಟಿರುವಂತಹ ವಿಚಾರ, ಸ್ಟಾರ್ಟಿಂಗ್ ಡೇಸಲ್ಲೂ ನಮ್ಮನೇಲೂ ಆಗಿದೆ ಅಂತಾನೆ ಅನ್ಕೊಳ್ಳಿ, ಈ ಫೀಲ್ಡಾ ಬೇಕಾ, ಚೆನ್ನಾಗಿ ಓದ್ತಿದ್ಯಾ ಬೇಕಾ ಅಂತ ನನ್ನೇ ಕೇಳಿದ್ದಿದೆ. ಇದೇ ಥರ ಎಷ್ಟೊಂದು ಜನಕ್ಕೂ ಕೇಳ್ತಾ ಇರ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಸಿನಿಮಾ ಇಂಡಸ್ಟ್ರಿ ಏನಕ್ಕೆ ಬೇಕು ನಿನಗೆ ಅಂತ ಜಗಳ ಆಡಿ ಮನೆ ಬಿಟ್ಟು ಬಂದು ಇದ್ರಲ್ಲಿ ಹೆಸರು ಮಾಡಿರೋರು ಇದ್ದಾರೆ, ಹೆಸರು ಮಾಡ್ದಿರಾ ಹೆಸರು ಹಾಳು ಮಾಡ್ಕೊಂಡವರು ಇದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಅಮ್ಮ, ಇದು ತುಂಬಾ ಸೂಕ್ಷ್ಮವಾಗಿರೋಂಥ ಪ್ರಶ್ನೆ. ನಾನು ಕೇಳೋದಕ್ಕೂ ಒಂಥರ
ನೋಡಿ, ಶೋಕಿಗೋಸ್ಕರ ಬರೋರು ಹೆಂಗೆ ಬೇಕಾದರೂ ಆಗ್ಬೋದು ಅವ್ರ ಜೀವನ. ಶೋಕಿಗೋಸ್ಕರ ಬರೋರು, ಕಲೆಗೋಸ್ಕರನೇ ಬಂದು ನಾವು ದೊಡ್ಡ ಹೆಸರು ಮಾಡಬೇಕು ಅಂತ ಬರೋರು, ನಾವು ಅದಕ್ಕಾಗೇ ನಾವು ಉಳಿದು ನಮ್ಮ ಕಲಾರಂಗನ ಬೆಳೆಸ್ಕೊಂಡು ಹೋಗ್ಬೋದು, ನಾವು ಬೆಳಿಬೋದು
ಎಂತ ಅದ್ಭುತವಾದ ಮಾತಮ್ಮ
ಅಲ್ವಾ? ಈಗ ನಾನೊಬ್ಬ ಕಲಾವಿದೆ ಆಗ್ಬೇಕಂತಂದರೆ ಮೊದಲು ತಾಳ್ಮೆ ಬೇಕು, ಅದ್ರ ಬಗ್ಗೆ ಭಯ ಭಕ್ತಿ ಬೇಕು, ನೆನಪಿನ ಶಕ್ತಿ ಬೇಕು,
ಹ್ಮ್. ಹ್ಮ್. ಹ್ಮ್.
ಅದ್ರ ಬಗ್ಗೆ ಒಂದು ಗೌರವ ಇರಬೇಕು ನಮಗೆ. ಈಗ ನಾವು ಅವಾಗ ನಾವು rangabhoomi ಗೆ ಹೋಗ್ಬೇಕಾದ್ರೆ ಹೊರಗಡೆ ಹಾಕ್ತಿದ್ದ ಚಪ್ಪಲ್ನ rangabhoomi ಗೆ ತಗೊಂಡು ಹೋಗ್ತಿರ್ಲಿಲ್ಲ. ಅದು ಕಸ ಹಾಕೋ ತೊಟ್ಟಿನೇ ಇರ್ಬೋದು, ಅದು ಆ ಜಾಗದಲ್ಲೇ ಥಿಯೇಟ್ರ್ ಹಾಕಿರ್ತೀವಿ, ಆದರೆ ಅದು ದೇವಸ್ಥಾನ.
ಓ.
ನಾವು ಥಿಯೇಟ್ರ್ ಹಾಕಿ rangabhoomi ಮಾಡ್ಕೊಂಡ್ಮೇಲೆ ಅದು ದೇವಸ್ಥಾನ.
ಒಂದ್ ಶಿಸ್ತು ಕಲ್ಸ್ಬಿಡುತ್ತಲ್ಲ ಅಮ್ಮ rangabhoomi.
ಹೌದು ಹೌದು. ಸ್ನಾನ ಮಾಡಲಾರ್ದೆ ನಾವು ಮೇಕಪ್ಗೆ ಬರಲ್ಲ.
ಹ್ಮ್
ಆಮೇಲೆ ಚಪ್ಪಲ್ ಹೊರಗೆ ಬಿಟ್ಟು ಅಲ್ಲಿಗೆ ಬರೋದು, ಅಲ್ಲಿ ಬಣ್ಣ ಹಚ್ಚೋದೆಲ್ಲ ಇಟ್ಟು ಅಲ್ಲೆಲ್ಲ ಪೂಜೆ ಆದಮೇಲೆ ನಾವು ಬಣ್ಣ ಹಚ್ಕೊಳ್ಳೋದು.
ಹ್ಮ್ ಹ್ಮ್
ಆಮೇಲೆ ಸ್ಟೇಜ್ಗೆ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡಿಕೊಂಡೇ ಹೋಗೋದು.
ಹ್ಮ್
ಮೊದಲಿಗೆ ಆ ಒಳಗಡೆ ಬರಬೇಕಾದ್ರೇ ನಮಸ್ಕಾರ ಮಾಡಿಕೊಂಡು ಒಳಗಡೆ ಎಂಟ್ರಿ ಬರ್ತಿದ್ವಿ.
ಇಂಟರ್ವಲ್.
ಆಮೇಲೆ ಪಾತ್ರ ಮಾಡೋಕ್ಕೆ ಸ್ಟೇಜ್ಗೆ ಹೋಗ್ಬೇಕಾದ್ರೂ ನಮಸ್ಕಾರ ಮಾಡಿಕೊಂಡೇ ಹೋಗೋದು.
ಹ್ಮ್ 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 ಶಿಸ್ತು.
ಇವೆಲ್ಲ ಒಂದು ಶಿಸ್ತು ಪದ್ಧತಿ.
ಹ್ಮ್
ಹಿರಿಯರಿಗೆ ಕಾಲು ನಮಸ್ಕಾರ ಮಾಡೋದು, ಆಶೀರ್ವಾದ ತಗೊಳ್ಳೋದು.
ಹ್ಮ್ ಅದಕ್ಕೆ ಒಂದ್ ಕಲಾವಿದೆ ಇಲ್ಲ ಕಲಾವಿದ ಶಿಸ್ತಾಗಿ ನಾವು ಈ ಕ್ಷೇತ್ರದಲ್ಲಿ ಹೆಸರು ಮಾಡ್ಬೇಕು, ಇಲ್ಲ ನಮ್ಮನ್ನ ನಾವು ತೊಡ್ಕೋಬೇಕು ಅಂದ್ರೆ rangabhoomi ಗೆ ಹೋಗ್ ಬರ್ಬೇಕು ಅನ್ನೋದನ್ನ ತುಂಬಾ ಜನ ಹೇಳೋದು.
ಹೌದು ಹೌದು. rangabhoomi ಲೇ ನಮಗೆ ಪಾಠಶಾಲೆ ಅದೇ.
ಹ್ಮ್
LKG, UKG, first standard, second standard ಎಲ್ಲ rangabhoomi ನೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಕಾಲೇಜು.
ಕಾಲೇಜ್.